ಬಯಲಾಯ್ತು ಬಂಗ್ಲಾ ಗುಡ್ಡದ ರಹಸ್ಯ. ಇದು ಅದೇ ತಲೆಯ ದೇಹ. ಬಹುಶಃ ಇವತ್ತಿನ ಬೆಳವಣಿಗೆಗಳಿದೆಯಲ್ಲ, ಯಾರೂ ಊಹಿಸಿರಲಿಲ್ಲ. ಎಲ್ಲ ನಿರೀಕ್ಷೆ ಮಾಡ್ತಾ ಇದ್ದೇನೋ 11ನೇ ಪಾಯಿಂಟಿಗೆ ಹೋಗ್ತಾರೆ, ಅಲ್ಲಿ ಅಗಿತಾರೆ, ಏನಾದ್ರು ಸಿಗುತ್ತಾ ಇಲ್ವೋ. 11ನೇ ಪಾಯಿಂಟ್ ಬಗ್ಗೆ ಬಹಳ ನಂಬಿಕೆ ಇಟ್ಕೊಂಡಿದ್ದಾನೆ ಭೀಮಾ. ಆತನ ನಿರೀಕ್ಷೆಯ ಪ್ರಕಾರವೇ ಸಿಗುತ್ತಾ ಆ ಒಂದು ಸ್ಥಳದಲ್ಲಿ, ಆ ಪಾಯಿಂಟಲ್ಲಿ ಅನ್ನುವಂಥ ಕುತೂಹಲ ಇತ್ತು. ಆದರೆ ಇವತ್ತು ಬರ್ತಿದ್ದಾಗೆ ಆಗಿದ್ದೇ ಬೇರೆ. ಬಹುಶಃ ನಿಮಗೆಲ್ಲ ಬಹಳ ದೊಡ್ಡ ಕುತೂಹಲಕ್ಕೆ ಅಷ್ಟೇ ಮಹತ್ವದ ಉತ್ತರ ಇವತ್ತು ಸಿಕ್ಕಿದೆ. ಬಹಳ ದೊಡ್ಡ ಕನೆಕ್ಷನ್. ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿದ್ದು ಸಣ್ಣ ಕನೆಕ್ಷನ್ ಅಲ್ಲ, ಇಡೀ ಪ್ರಕರಣಕ್ಕೆ, ಇಡೀ ಕೇಸಿಗೆ ದೊಡ್ಡ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಆತ ಒಂದು ತಲೆಬುರುಡೆ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ನಲ್ಲ ನೋಡಿ, ಇವತ್ತು ಸಿಕ್ತು ಲಿಂಕ್. ಏನದು ಲಿಂಕ್? ಏನಾಯ್ತು ಇವತ್ತು ಬಂಗ್ಲಾ ಗುಡ್ಡದಲ್ಲಿ? ಯಾಕೆ ಏಕಾಏಕಿ ಗುಡ್ಡ ಏರಿ ಹೋಗಿ ಅಲ್ಲಿ ಹುಡ್ಕಕ್ ಶುರು ಮಾಡಿದ್ಯಾಕೆ? 11ನೇ ಪಾಯಿಂಟ್ನ ಬಿಟ್ಟಿದ್ಯಾಕೆ? ಏನೆಲ್ಲ ಆಯ್ತು ಇವತ್ತು ಇಡೀ ದಿನ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ ಇಷ್ಟೊತ್ತಿಗೆ ಆಗಲೇ ನಿಮಗೆಲ್ಲ ಗೊತ್ತಾಗಿರುತ್ತೆ, ಬಂಗ್ಲಾ ಗುಡ್ಡದ ಮೇಲೆ ಈಗ ಅಸ್ಥಿ ಪಂಜರ ಸಿಕ್ಕಿದೆ. ಅದರಲ್ಲಿ ಅಂದರೆ ಬಿಡಿ ಬಿಡಿಯಾಗಿ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ಅಲ್ಲಿನ ಮೂಲಗಳಿಂದ. ಆದರೆ ಆತ ಇವತ್ತು ಭೀಮಾ ಇದ್ದಕ್ಕಿದ್ದಾಗೆ 11ನೇ ಪಾಯಿಂಟ್ ಬಿಟ್ಟು ಯಾಕೆ ಗುಡ್ಡದ ಮೇಲೆ ಕರ್ಕೊಂಡು ಹೋದ ನೋಡಿ. ನಿನ್ನೆ ಒಂದಷ್ಟು ಇಂಟ್ರಾಗೇಷನ್ ನಡೆದಿತ್ತು. SIT ಈತನಿಂದ ಕೆಲವು ಮಾಹಿತಿಯನ್ನು ಕಲೆ ಹಾಕಿತ್ತು. ಅದರ ಭಾಗವಾಗಿ ಇವತ್ತು ಗುಡ್ಡದ ಮೇಲೆ ಹೋಗಿದ್ದು. ಸುಮ್ಮನೆ ಏಕಾಏಕಿ ಬೆಳಗ್ಗೆ ಬಂದ ಕೂಡಲೇ ಬನ್ನಿ ಗುಡ್ಡದ ಮೇಲೆ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ದಲ್ಲ. ಮೊದಲೇ ಡಿಸೈಡ್ ಆಗಿತ್ತು ಇವತ್ತು 11ನೇ ಪಾಯಿಂಟ್ ಅಗಿಯೋದಲ್ಲ ಅಂತೇಳಿ ಮೊದಲೇ ಡಿಸೈಡ್ ಆಗಿತ್ತು. ನಾ ಹೇಳಿದೆ, ಆತ ಒಂದು ತಲೆಬುರುಡೆ ಕೈಯಲ್ಲಿ ಇಟ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಕನೆಕ್ಷನ್ ಇದೆ ಅಂತ ಹೇಳಿದೆ. ಅದೇ ಕನೆಕ್ಷನ್ಗೆ ಗುಡ್ಡದ ಮೇಲೆ ಹೋಗಿದ್ದು, ಸುಮ್ಮನೆ ಹೋಗಿದ್ದಲ್ಲ. ಬಹುಶಃ ಇವತ್ತು ಇಷ್ಟು ದಿನ ನೀವೆಲ್ಲ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಬಹಳಷ್ಟು ಜನ ಕೇಳ್ತಾ ಇದ್ರಿ, ಅರೆ ಆ ತಲೆಬುರುಡೆ ಕೈಯಲ್ಲಿ ಹಿಡ್ಕೊಂಡು ಬಂದಲ್ಲ, ಅದನ್ನ ಯಾಕೆ ಅಗ್ದು ನೋಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ ನೀವೆಲ್ಲ. ಸಿ, ಅದು ಎಲ್ಲಿಂದ ತಂದ ಆ ತಲೆಬುರುಡೆ, ಎಲ್ಲಿಂದ ತಂದ ಆತ, ಆ ಸ್ಥಳ ಯಾವುದು, ಅಲ್ಲಿಗೆ ಯಾಕೆ ಹೋಗ್ತಾ ಇಲ್ಲ? SIT ಆ ತಲೆಬುರುಡೆಗೆ ಸಂಬಂಧಪಟ್ಟಂಥ ಅಸ್ಥಿಪಂಜರ ಅದನ್ಯಾಕೆ ಹುಡುಕಿ ತೆಗಿತಾ ಇಲ್ಲ ಅಂತ ಪ್ರತಿಯೊಬ್ಬರು ಕೂಡ ಬಹುತೇಕರು ಕಮೆಂಟ್ ಮಾಡಿದ್ರಿ, ಬಹಳಷ್ಟು ಜನ ಕೇಳ್ತಾ ಇದ್ರಿ. ಇವತ್ತು ಅದಕ್ಕೆ ಉತ್ತರ ಸಿಕ್ಕಿದೆ. ಗುಡ್ಡದ ಮೇಲೆ ಹೋಗಿದ್ದೆ ಅದಕ್ಕೆ. ಮೂಲಗಳಿಂದ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ನೋಡಿ, 11ನೇ ಪಾಯಿಂಟ್ ಅಗಿಯದೆ, 11ನೇ ಪಾಯಿಂಟ್ ಅಗಿದೆ ಬಿಡ್ತಾರೆ ಅಂತ ಅನ್ಕೋಬೇಡಿ, ಅದನ್ನು ಅಗದೇ ಆಗಿದ್ದಾರೆ. 11ನೇ ಪಾಯಿಂಟು ಅಗಿತಾರೆ, 12ನೇ ಪಾಯಿಂಟು ಅಗಿತಾರೆ, 13ನೇ ಪಾಯಿಂಟು ಅಗಿತಾರೆ. ಕಲ್ಲೇರಿಯಲ್ಲಿ ಪೆಟ್ರೋಲ್ ಬಂಕ್ನಿಂದ 500 ಮೀಟರ್ ದೂರದಲ್ಲಿ ಬ್ಯಾಗ್ ಸಹಿತ ಅಪ್ರಾಪ್ತ ಬಾಲಕಿಯನ್ನ ಹುಗಿದಿದ್ರಲ್ಲ, ಆ ಪಾಯಿಂಟನ್ನು ಅಗದು ತೆಗಿತಾರೆ. ಅದಷ್ಟೇ ಅಲ್ಲದೆ ಇನ್ನೂ 30 ಪಾಯಿಂಟನ್ನು ಗುರುತು ಮಾಡಲಿಕ್ಕೆ ಭೀಮ ರೆಡಿಯಾಗಿದ್ದಾನೆ. ಗುಡ್ಡದ ಮೇಲೆ, ಬಂಗ್ಲಾ ಗುಡ್ಡದ ಮೇಲೆ ಹಲವು ಪಾಯಿಂಟ್ಗಳನ್ನ ಇವತ್ತು ಗುರುತು ಮಾಡಿ ಆಗಿದೆ. ಸುಮ್ಮನೆ ಅಲ್ಲ SIT ಅವರು ಅಯ್ಯೋ ಲಂಚ್ ಬ್ರೇಕು ತಗೊಳ್ಳಿಲ್ಲ, ಹಂಗೆ ಕೆಲಸ ಮಾಡಿದ್ರು ಅಂದರೆ ಅಲ್ಲ, ಆ ರೀತಿ ಇತ್ತು. ಅಲ್ಲಿ ಹೋಗಿ ನೋಡಿದವರು ಬೆಚ್ಚಿ ಬಿದ್ದಿದ್ದಾರೆ. ಆ ರೀತಿಯ ದೃಶ್ಯವನ್ನು ಅವ್ರು ಕಣ್ಣೆದುರುಗಡೆ ಕಂಡಿದ್ದಾರೆ. ಇದನ್ನೆಲ್ಲ ಭೀಮ ಹೆಂಗೆ ನೋಡಿರ್ಬೋದು, ಹೆಂಗೆ ಹ್ಯಾಂಡಲ್ ಮಾಡಿರ್ಬೋದು ಅನ್ನಿಸ್ತಂತವರಿಗೆಲ್ಲ. ಈ ಮನುಷ್ಯ ಸಾಮಾನ್ಯ ಅಲ್ಲ ಇವನು ಅಂದಿದ್ದಾರಲ್ಲಿ ಒಬ್ಬರು SIT ಅಧಿಕಾರಿ. ಹೆಂಗಯ್ಯ ಸಾಧ್ಯ ಆಯ್ತಿವೆಲ್ಲ ಅಂತೇಳಿ ಆತ ಅಲ್ಲಿ SIT ಕಚೇರಿಯಲ್ಲಿ ಕೂರಿಸ್ಕೊಂಡು ಕೇಳುವಾಗ, ನಿನ್ನೆ ರಾತ್ರಿ ನಾನು ಹೇಳಿದೆ ಇಂಟ್ರಾಗೇಷನ್ ನಡೆದಿದೆ ಅಂತೇಳಿ, ಆಗ ನೀ ಕೈಯಲ್ಲಿ ತಲೆಬುರುಡೆ ಇಟ್ಕೊಂಡು ಬಂದಿದ್ಯಲ್ಲ, ಅದ್ರದ್ದು ಎಲ್ಲಿ ಹೋಯ್ತು ದೇಹ, ಅದು ಎಲ್ಲಿಂದ ಅಗದು ತೆಗೆದು ಅದು ಬೇಕಿತ್ತಲ್ಲ. ಇದು ಪ್ರತಿಯೊಬ್ಬರನ್ನ ಕಾಡ್ತಾ ಇದ್ದಂಥ ಪ್ರಶ್ನೆ. ನೋಡಿ, ಯಾವಾಗ 6ನೇ ಪಾಯಿಂಟಲ್ಲಿ ಮೂಳೆಗಳು ಸಿಕ್ತು ನೋಡಿ, ಆ ಮೂಳೆಗಳು ಬಹಳ ಅದು ಹೆಂಗಂದ್ರೆ ಹಿಂಗೆ ಎಳೆದ್ರೆ ಹಾಗೆ ಪದ್ರ ಪದರಾಗಿ ಬರ್ತಾ ಇತ್ತು, ಆ ರೀತಿ ಇತ್ತಂತೆ. ಇನ್ನು ಫ್ಯಾಕ್ಟ್ FSL ತಜ್ಞರಿಗೆ, ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರಿಗೆ ಬಹಳ ದೊಡ್ಡ ಸವಾಲು ಎದುರಾಗಿದೆ. ಅದು ಎಷ್ಟರ ಮಟ್ಟಿಗೆ ಭಾಳ ಹಳೇದದು, ಒಂದು 15-20 ವರ್ಷ ಹಳೇದಿದ್ದಂಗಿದೆಯಂತೆ. ಅದರಿಂದ DNA test ಮಾಡಿ ಏನೋ ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಮೇಲ್ನೋಟಕ್ಕಂತೂ ಅವ್ರಿಗೆ ಕಾಣಿಸ್ತಾ ಇಲ್ಲ. ಯಾರೋ ಪುರುಷನಿಗೆ ಸಂಬಂಧಪಟ್ಟಿದ್ದು ಅನ್ನೋದು ಪ್ರಾಥಮಿಕ ಮಾಹಿತಿ ಬಿಟ್ಟರೆ, ಇವರೇನೋ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಬಹಳಷ್ಟು ಮಾಹಿತಿಯನ್ನು ತೆಗಿಬೋದು ಅನ್ನೋದಕ್ಕೆ ಪೂರಕವಾಗಿ ಆ ಅಸ್ಥಿಗಳಿಲ್ಲ, ಆ ಮೂಳೆಗಳಿಲ್ಲ ಅನ್ನುವಂಥದ್ದು. ಆದರೆ ಇವತ್ತು ಸಿಕ್ಕಿರೋದಿದೆಯಲ್ಲ ಹಾಗಿಲ್ಲ. ಆತ ತಲೆಬುರುಡೆ ಹಿಡಿದು ತಂದು ಈ ರೀತಿ ನೂರಾರು ಶವಗಳನ್ನ ನಾನು ಹೂತಾಕಿದ್ದೀನಿ 1995ರಿಂದ 2014ನೇ ಇಸ್ವಿವರೆಗೂ ಅಂದಾಗ ಅವನು ಬಹಳಷ್ಟು ಬಾರಿ ಹೋಗಿದ್ದ. ಆದರೆ ಯಾವಾಗ ತಲೆಬುರುಡೆ ಇಟ್ಕೊಂಬಂದ ಆಗ ನಂಬುದ್ರು ಹೌದಾ? ಆ ಬುರುಡೆಯ ದೇಹ ಎಲ್ಲೋಯ್ತು ಅನ್ನುವಂಥ ಪ್ರಶ್ನೆ ಇತ್ತು. ಒಂದು ಮೂಲದ ಮಾಹಿತಿಯ ಪ್ರಕಾರ ನೋಡಿ, ಎರಡು ವಿಚಾರಗಳಿದೆ ಇಲ್ಲಿ, ಎರಡು ರೀತಿಯ ಮಾಹಿತಿಗಳು ಕೂಡ ಇದೆ. ನಾನು ಮೊದಲನೇ ಪಾಯಿಂಟ್ ಹೇಳ್ತಾ ಇದ್ದೀನಿ. ಮೊದಲನೇ ಪಾಯಿಂಟ್ ಏನಂದ್ರೆ, ಆತ ತಂದಂಥ ಬುರುಡೆಯ ಉಳಿದ ಅಸ್ಥಿ ಪಂಜರ ಇತ್ತಲ್ಲ, ಅದು ಆ ಗುಡ್ಡದ ಮೇಲಿತ್ತು, ಬಂಗ್ಲಾ ಗುಡ್ಡದ ಮೇಲಿತ್ತು. ನೋಡಿ, ಅಲ್ಲೇನು ಹೋಗಿ ಅಗದು ತೆಗೆದಿದ್ದಷ್ಟೇ ಅಲ್ಲ, ಅದಕ್ಕೂ ಮೊದಲೇ ಮೇಲೆ ಅಲ್ಲಲ್ಲಿ ಚದುರು ಬಿದ್ದಿದ್ದಂತಹ ಈತ ಅದನ್ನ ಎಲ್ಲೋ ಒಂದು ಕಡೆ ಅದನ್ನ ಒಂದು ರೀತಿ ಸಂರಕ್ಷಿಸಿ ಇಟ್ಟ ಹಾಗೂ ಇರಬೇಕು, ಆ ರೀತಿ ಅದನ್ನ ಮುಚ್ಚಿಟ್ಟು ಬಂದಿದ್ದ ಅನ್ನುವಂಥ ಮಾಹಿತಿ ಇದೆ. ಆ ಅವಶೇಷಗಳು ಮೊದಲು ಸಿಕ್ಕಿದ್ದು ಇವತ್ತು ಬಂಗ್ಲಾ ಗುಡ್ಡದ ಮೇಲೆ ಹೋದಾಗ SIT ಅಧಿಕಾರಿಗಳನ್ನು ಬೆಚ್ಚಿ ಬೀಳಿಸಿದಂಥ ಅಂಶ ಇದೆ. ಇದು ಸಾಮಾನ್ಯನ ಇದು? ನಾ ಹೇಳ್ತೀನಿ ನಿಮಗೆ ಏನೇನಾಯಿತು ಅಲ್ಲಿ ಮೇಲೆ ಅಂತ ಕೂಡ ಹೇಳ್ತೀನಿ. ನೋಡಿ, ಅಲ್ಲಿ ಆತ ಕೆಲವು ಪಾಯಿಂಟ್ಗಳನ್ನ ತೋರಿಸಿದ್ದಾನೆ ಬಂಗ್ಲಾ ಗುಡ್ಡದ ಮೇಲೆ.
ಅಲ್ಲೂ ಕೂಡ ನೆಕ್ಸ್ಟಲ್ಲಿ ಉತ್ಖನನ ಕಾರ್ಯಗಳು ನಡೆಯುತ್ತೆ, ನೀವು ನೋಡ್ತೀರಿ. ಯಾಕಂದರೆ ಅಲ್ಲಿ ಒಂದು ರೀತಿ ಸವಾಲಿದೆ SITಗೆ. ಏಕಾಏಕಿ ನೋಡಿ, ಆತ ಮೊದಲೇ ಬಂದಾಗ ಮೊದಲು ಯಾವಾಗ ಮಾಹಿತಿಯನ್ನು ಕೊಟ್ಟ ಆಗಲೇ ಆತ ಹೇಳಿದಂತೆ ಬಂಗ್ಲಾ ಗುಡ್ಡದ ಮೇಲೆ ಹಲವು ಪಾಯಿಂಟ್ಗಳಿವೆ ಅಂತ. ಸರಿಯಪ್ಪ, ಅಲ್ಲಿ ಹೋಗಿ ಅಗೆದು ಬಹಳ ಕಷ್ಟ ಇದೆ. ಇವತ್ತು ನೋಡಿ 50ಕ್ಕೂ ಹೆಚ್ಚು ಸಿಬ್ಬಂದಿ ಹೋಗಿರೋದು, ಭಾಳ ದೊಡ್ಡ ಟೀಮ್ ಬೇಕಾಗುತ್ತೆ. ಅಲ್ಲೇನು ನಾವು ಮಿನಿ ಹಿಟಾಚಿನೋ ಮತ್ತೊಂದು ತಗೊಂಡು ಹೋಗ್ಲಿಕ್ಕೆ ಆಗಲ್ಲ, ಎಲ್ಲ ಮಾನವ ಶ್ರಮದ ಮೂಲಕವೇ ತೆಗಿಬೇಕು. ಅಷ್ಟು ಜನ ದಿನ ಬೆಟ್ಟ ಹತ್ತಬೇಕು ಇಳಿಬೇಕು ಅಂದರೆ ಬೇರೆ ಏನೂ ಮಾಡ್ಲಿಕ್ಕಾಗೋದಿಲ್ಲ ಅನ್ನೋದೆಲ್ಲ ಹೇಳಿದರು. ಅದಕ್ಕೋಸ್ಕರ ಮೊದಲು ಕೆಳಗೆ ಒಂದಷ್ಟು ಪಾಯಿಂಟ್ಗಳನ್ನ ಗುರುತು ಮಾಡು, ಯಾವುದ್ರಲ್ಲಾದ್ರು ಒಂದರಲ್ಲಾದ್ರೂ ಸಿಕ್ಕರೆ ಆನಂತರ ಅಲ್ಲಿ ಹೋಗೋಣ ಅನ್ನುವಂಥದ್ದು ಮೊದಲು ನಡೆದಿತ್ತು ಚರ್ಚೆ. ಯಾವಾಗ 6ನೇ ಪಾಯಿಂಟಲ್ಲಿ ಸಿಕ್ತು ಮತ್ತು ಸಿಕ್ಕಂತಹ ಆ ಅವಶೇಷಗಳು, ಅಸ್ಥಿ, ಮೂಳೆಗಳು ಅವೆಲ್ಲ ಮಾನವ ದೇಹಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದು ಖಾತ್ರಿ ಆದ ನಂತರ ಈಗ ಆತ ಹೇಳಿದ ಹಾಗೆ ಬಂಗ್ಲಾ ಗುಡ್ಡದ ಮೇಲೆ ಹೋದರು. ಬಹಳಷ್ಟು ರಹಸ್ಯಗಳು ಇನ್ನೂ ಬಯಲಾಗಬೇಕಾಗಿದೆ. ಇದಿಷ್ಟೇ ಅಲ್ಲ, ಇನ್ನೂ ಬಹಳಷ್ಟಿದೆ. ಆ ಬಂಗ್ಲಾ ಗುಡ್ಡದ ಮೇಲೆ ಹೋದಾಗ ತಲೆ ಬುರುಡೆಯನ್ನು ಹೊರತುಪಡಿಸಿ ಉಳಿದ ಅವಶೇಷಗಳು, ಅಸ್ಥಿಪಂಜರ, ಮೂಳೆಗಳು, ಕೈಕಾಲಿನ ಮೂಳೆಗಳು, ಎಲುಬು ಎಲ್ಲವೂ ಕೂಡ ಸಿಕ್ತು. ಅದಕ್ಕೆ ಎರಡೆರಡು ಮೂಟೆ ಉಪ್ಪನ್ನು ತಗೊಂಡು ಹೋಗಿದ್ದು ಅದೇ ಕಾರಣಕ್ಕಾಗಿ. ಅದನ್ನು ಮೊದಲು ಸಂರಕ್ಷಣೆ ಮಾಡಬೇಕಿತ್ತು. ಇಂತಹ ಅಸ್ಥಿಪಂಜರವನ್ನು, ಮೂಳೆಗಳನ್ನ, ಎಲುಬುಗಳನ್ನ ಸಂರಕ್ಷಿಸೋದು ಉಪ್ಪಿನಲ್ಲಿ. ಸೊ FSL ತಜ್ಞರದನ್ನು ತೆಗೆದುಕೊಂಡು ಹೋಗ್ಬೇಕಲ್ಲ, ಅದಕ್ಕೂ ಮೊದಲು ಉಪ್ಪಿನ ಮೂಲಕ ಸಂರಕ್ಷಣೆ ಮಾಡಿದ್ರು ಸತತ. ನೋಡಿ, ಇದನ್ನು ಸಂರಕ್ಷಣೆ ಮಾಡಲಿಕ್ಕೂ ನೋಡಿ ಅಲ್ಲಿ ನಾ ಹೇಳ್ತೀನಿ ನಿಮಗೆ, ಸೋಕೋ ಟೀಮ್ ಅವರು ಮೊದಲು ಅಲ್ಲಿ ಕಂಪ್ಲೀಟ್ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡ್ತಾರೆ. ಆಯ್ತಪ್ಪ, ನೀ ಯಾವಾಗ ಬಂದೆ, ಹೆಂಗೆ ಬಂದೆ, ಎಲ್ಲ ತೆಗ್ದೆ ನೀನು, ಅವಾಗ ಏನೇನು ಸಿಕ್ತಿ ನಿನಗೆ, ಎಲ್ಲಿಂದ ತಲೆಬುರುಡೆ ತಗೊಂಡೆ, ಎಲ್ಲ ಅಸ್ಥಿಪಂಜರ ತಗೊಂಡೆ, ಆಮೇಲೆ ಏನು ಮಾಡಿದೆ, ಎಲ್ಲಿಟ್ಟೆ, ಎಲ್ಲ ಮಾಡಿ ತೋರಿಸು ಅಂತಾರೆ. ಹಾಗೆ ಮಾಡಿದ್ದೆಲ್ಲವನ್ನೂ ಕೂಡ ರೆಕಾರ್ಡ್ ಮಾಡ್ಕೋತಾರೆ. ಅಲ್ಲಿ ಏನೇನಿತ್ತು ಅದನ್ನು ರೆಕಾರ್ಡ್ ಮಾಡ್ಕೋತಾರೆ. ಅದನ್ನು ಮತ್ತೆ ನಾನು ಹೇಳ್ತೀನಿ ಕೇಳಿ, ಡಯಾಗ್ರಾಮು ಮಾಡ್ಕೋತಾರೆ. ಮತ್ತು ಅದನ್ನು ಹೇಗೆ ಸಂರಕ್ಷಿಸಬೇಕು ಹಾಗೆ ಸಂರಕ್ಷಿಸ್ತಾರೆ. ಈ ರೀತಿ ನಡೆಯುತ್ತೆ. ಕಂಪ್ಲೀಟ್ ಕ್ರೈಮ್ ಸೀನ್ನ ರೀಕ್ರಿಯೇಟ್ ಮಾಡೋದ್ರ ಜೊತೆಗೆ ಪ್ರಿಸರ್ವ್ ಮಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ. ಆ ಕೆಲಸವನ್ನು ಮಾಡಿದ್ರು ಬಂಗ್ಲಾ ಗುಡ್ಡದ ಮೇಲೆ. ಹಾಗೆ ಮಾಡಿದ ನಂತರ ಸರಿಯಪ್ಪ, ಒಂದು ಕಡೆ ಹೀಗೆ ತೆಗೆದಿದ್ಯಾ, ಮತ್ತೆ ಬೇರೆ ಇಲ್ಲೂ ಇದೆಯಾ, ಬಹಳಷ್ಟಿದೆ ಪಾಯಿಂಟು ಅಂತಂತೆ. ಏನಾಗಬೇಕು, ಎಷ್ಟಿರ್ಬೋದು? ನಾವು ಅಂದ್ಕೋತಿದ್ವಿ 15-20 ವರ್ಷದ ಹಿಂದಿಂದ ನೆನಪು ಅಷ್ಟು ಸುಲಭನ ಇರೋದು, ಯಾರಿಗೆ ಸಾಧ್ಯ? ಅಲ್ಲಿ ಇಡೀ ಪ್ರದೇಶದ ಚಿತ್ರಣವೇ ಬದಲಾಗ್ಬಿಟ್ಟಿರುತ್ತೆ. ಅಂದರೆ ಈ ಮನುಷ್ಯ ಗುಡ್ಡದ ಮೇಲಿನ ಪಾಯಿಂಟು ಕೂಡ ಆತನಿಗೆ ಕಣ್ಮುಂದೆ ಕಟ್ಟದಾಗಿದೆಯಂತೆ. ಹೇಳ್ತಾನಂತೆ, ಇಲ್ಲೇ ಹಾಕಿದ್ದೆ, ಅಲ್ಲಿ ಹಾಕಿದ್ದೆ, ಅಲ್ಲಿ ಹಾಕಿದ್ದೆ, ಅಲ್ಲಿ 3 ಶವ ಹಾಕಿದ್ದೆ, ಇಲ್ಲಿ 5 ಶವ ಹಾಕಿದ್ದೆ ಅಂತನಂತೆ. ಏನಾಗಬೇಕು ಪರಿಸ್ಥಿತಿ ನೋಡಿ. ಇದು ಭಾಳ ನನಗನ್ಸುತ್ತೆ ಭಾಳ ಸುದೀರ್ಘ ಕಾಲದವರೆಗೆ ಈ ತನಿಖೆ ಎಳೆದುಕೊಂಡು ಹೋಗುವಂಥ ಲಕ್ಷಣಗಳು ಇವತ್ತು ಸ್ಪಷ್ಟ ಆಗೋಯ್ತು. ಇವತ್ತು ನಡೆದಂಥ ಬೆಳವಣಿಗೆಗಳಿದೆಯಲ್ಲ, ಇದೇನೋ ಇವತ್ತು ಮುಗಿಯುತ್ತೆ, ನಾಳೆ ಮುಗಿಯುತ್ತೆ, 11, 12, 13ನೇ ಪಾಯಿಂಟ್ ಮುಗಿದ ಕೂಡಲೇ ಮುಗಿಯುತ್ತೆ, ಇಲ್ಲ ಕಲ್ಲೇರಿಗೆ ಹೋಗಿ ಅಲ್ಲಿ ಒಂದು ಪಾಯಿಂಟ್ನ, ಭಾಳ ಮುಖ್ಯವಾದ ಪಾಯಿಂಟ್, ಅದನ್ನು ಅಗದು ನೋಡಿದ ಕೂಡಲೇ ಸಿಗುತ್ತೆ, ಆ ರೀತಿ ಅಷ್ಟಕ್ಕೆ ಮುಗಿಯೋದಿಲ್ಲ. ಅಲ್ಲಿ ಸಿಕ್ಕರೂ ಅಲ್ಲಿಗೆ ಮುಗಿಯೋದಿಲ್ಲ. ಈತ ಬಹಳಷ್ಟು ಪಾಯಿಂಟ್ಗಳನ್ನ ಗುರುತಿಸಿದ್ದಾನೆ ನೋಡಿ. 300ಕ್ಕೂ ಹೆಚ್ಚು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದಾನೆ. ಅದರಲ್ಲಿ ಈ 13 ಪಾಯಿಂಟಲ್ಲಿ ಸುಮಾರು 45ರಿಂದ 46 ಶವಗಳನ್ನ ಹೂತು ಹಾಕಿದ್ದೆ ಅಂದ.
ಈಗ ಗುಡ್ಡದ ಮೇಲೆ, ಆ ಬಂಗ್ಲಾ ಗುಡ್ಡದ ಮೇಲೆ ಇವತ್ತು ಒಂದು ಅಸ್ಥಿ ಪಂಜರ, ಅದರ ಅವಶೇಷಗಳು, ಎಲುಬು, ಮೂಳೆ ಎಲ್ಲ ಸಿಕ್ಕಿದೆ. ತಲೆಬುರುಡೆ ಬಿಡಿ, ಇವತ್ತಿರಲಿಲ್ಲ ಅಲ್ಲಿ, ಯಾಕೆ ಅಂತ ನಿಮಗೆ ಗೊತ್ತು. ಆದರೆ ಉಳಿದ ಪಾಯಿಂಟ್ಗಳನ್ನ ಅಗೆಯೋದಿದೆಯಲ್ಲ, ಬಹಳ ದೊಡ್ಡ ಸವಾಲಿನ ಕೆಲಸ. ಅಟ್ಲೀಸ್ಟ್ ಇಲ್ಲಿ ಕೆಳಗೆ ಅವರು ಮಿನಿ ಹಿಟಾಚಿ ಎಲ್ಲಿ ತಗೋತಿದ್ರು, ಅಲ್ಲಿ ಎಲ್ಲಿ ತಗೊಂಡು ಹೋಗೋಕ್ಕಾಗುತ್ತೆ? ಅಲ್ಲಿ ಸಾಧ್ಯವೇ ಇಲ್ಲ ತೆಗೆದುಕೊಂಡು ಹೋಗ್ಲಿಕ್ಕೆ. ಆ ಗುಡ್ಡ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅದು ಹತ್ಕೊಂಡು ಹೋಗೋದೇ ಕಷ್ಟ ಇದೆ. ಅದಕ್ಕೆ ನೋಡಿ, ಯಾರು ಹತ್ತಾರೆ ಯಾರು ಇಳಿತಾರೆ, ಇಲ್ಲಿ ಊಟಕ್ಕೂ ಬರಲಿಲ್ಲ ಅವರು. ಮತ್ತು ಅಲ್ಲಿ ಆ ಸ್ಥಿತಿ ನೋಡಿ, ಆ ಮೂಳೆ ಆ ಅಸ್ಥಿ ಪಂಜರದ ಮುಂದೆ ಊಟ ತರ್ಸ್ಕೊಂಡು ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಲ್ಲಿ, ಆ ರೀತಿ ಪರಿಸ್ಥಿತಿ ಇತ್ತು. ಹೀಗಾಗಿ ಇವತ್ತು SIT ಅಧಿಕಾರಿಗಳು ಸುಮಾರು 50 ಜನ ಸಿಬ್ಬಂದಿ, ಪೌರ ಕಾರ್ಮಿಕರು ಕೂಡ, ಯಾರು ಉಪ್ಪು ಎತ್ಕೊಂಡು ಹೋದ್ರಲ್ಲ ಮೇಲ್ಗಡೆ ಎರಡೆರಡು ಮೂಟೆ, ಯಾರು ಊಟ ಮಾಡಿಲ್ಲ, ಹಂಗೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಆ ರೀತಿಯ ಮಾಹಿತಿಗಳು ಸಿಕ್ತು ಅಲ್ಲಿ, ಆ ರೀತಿಯ ಸಾಕ್ಷ್ಯಗಳು ಸಿಕ್ತು. ಬಹುಶಃ ಇದು ಇಡೀ ಕೇಸ್ಗೆ ಟರ್ನಿಂಗ್ ಪಾಯಿಂಟ್. ಯಾಕಂದರೆ ಇವತ್ತು ಸಿಕ್ಕಿರೋದು ಸ್ಫೋಟಕ ಸಾಕ್ಷ್ಯ ಮತ್ತು ಅವತ್ತಿನ ಥರದ ಬಿಡಿ ಬಿಡಿಯಾದ ಮೂಳೆಗಳಲ್ಲ, ಸಂಪೂರ್ಣ ನಾಶವಾಗಿದ್ದಂತಹ ಅಸ್ಥಿ ಅಲ್ಲ. ಇವತ್ತಿನ ಅಸ್ಥಿ, ಇವತ್ತು ಸಿಕ್ಕಿರುವಂಥ ಅಸ್ಥಿ DNA ಮೂಲಕ ಸಾಕಷ್ಟು ಸಾಕ್ಷ್ಯಗಳನ್ನ ಹೊರಹಾಕುವಂಥದ್ದಿದೆ. FSL ತಜ್ಞರಿಗೂ ಕೂಡ ಇದರಿಂದ ಸಾಕಷ್ಟು ಮಾಹಿತಿಗಳು ಸಿಗುವಂಥದ್ದಿದೆ. ಆ ರೀತಿಯ ಮಾಹಿತಿ ಸ್ಪಷ್ಟವಾಗಿ ಬರ್ತಾ ಇದೆ. ಬಹುಶಃ ಇದನ್ನು ಯಾರು ಊಹೆ ಕೂಡ ಮಾಡಿರಲಿಲ್ಲ ಇವತ್ತು ಹಿಂಗೆ ಆಗ್ಬೋದು ಅಂತೇಳಿ. ನೋಡಿ, ಅದನ್ನೇ ಪೊಲೀಸಿಂಗ್, ಬೇಸಿಕ್ ಪೊಲೀಸಿಂಗ್ ಇದು. ಯಾರು ಕೂಡ ಮೊದಲೇ ರಿವೀಲ್ ಮಾಡೋಕ್ಕೋಗಲ್ಲ. ನನಗೆ ಆಶ್ಚರ್ಯ ಆಗ್ತಿತ್ತು, ಅರೆ ಮೊದಲೇ 13 ಪಾಯಿಂಟ್ ಗುರ್ತು ಮಾಡ್ಕೊಂಡು ಇಡೀ ಊರಿಗೆಲ್ಲ ಡಂಗೂರ ಹೊಡೆದು ಅಗಿತಾ ಇದ್ದಾರಲ್ಲ, ಇದು ಹಿಂಗಿರುತ್ತಾ ಅಂತೇಳಿ. ನೋಡಿ, ಭೀಮನು ಬಹಳಷ್ಟನ್ನ ಸೀಕ್ರೆಟ್ ಆಗಿಟ್ಟಿದ್ದ, SIT ಅಧಿಕಾರಿಗಳು ಬಹಳಷ್ಟು ಸೀಕ್ರೆಟ್ ಆಗಿಟ್ಟಿದ್ರು. ಬಂಗ್ಲಾ ಗುಡ್ಡದ ವಿಚಾರ ಇವತ್ತಿನವರೆಗೂ ಎಲ್ಲೂ ಚರ್ಚೆಯೇ ಆಗಲಿಲ್ಲ, ಹಾಗೆ ಸೀಕ್ರೆಟ್ ಆಗಿಟ್ಟಿದ್ರು. ಇವತ್ತು ಏಕಾಏಕಿ ಹೋದ್ರು ಬಂಗ್ಲಾ ಗುಡ್ಡದ ಮೇಲೆ. ಯಾಕಂದ್ರೆ ಮೊದಲನೇ ದಿನವೇ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ. ಇನ್ನು ಮುಂದೆ ಶುರುವಾಗುತ್ತೆ ಬಂಗ್ಲಾ ಗುಡ್ಡದ ಉತ್ಖನನ ಕಾರ್ಯ. ನೋಡಿ, ತನಿಖೆ ನಡೀತಾ ಇದೆ, ಯಾವುದು ಸತ್ಯ ಯಾವುದು ಸುಳ್ಳು. ನಾನು ಆರಂಭದಿಂದಲೂ ಒಂದು ಮಾತು ಹೇಳ್ತಾ ಇದ್ದೆ, ಒಂದೋ ಇದು ಸತ್ಯ, ಇಲ್ಲ ಅಂದರೆ ಸತ್ಯದಂತೆ ಬಿಂಬಿಸುವಂಥ ಮಹಾ ಷಡ್ಯಂತ್ರ, ಎರಡರಲ್ಲೊಂದಾಗಿರ್ಬೇಕಿದು. ಆದರೆ ಅಲ್ಲಿ 6ನೇ ಪಾಯಿಂಟಲ್ಲಿ ಸಿಕ್ಕ ನಂತರ, ಇವತ್ತು ಬಂಗ್ಲಾ ಗುಡ್ಡದ ಮೇಲೆ ಸಿಕ್ಕ ನಂತರ ಭೀಮನ ಮಾತಿನ ಮೇಲೆ SIT ಅಧಿಕಾರಿಗಳಿಗೂ ನಂಬಿಕೆ ಬಂದಿದೆ. ಅದಕ್ಕೆ ಗುಡ್ಡ ಹತ್ಯೆ ಆಗದಿದ್ದವ್ರು ಸುಮ್ಮನೆ ಅಲ್ಲ ಹೋಗಿದ್ದು. ಅಲ್ಲಿ ಹಲವು ಪಾಯಿಂಟ್ಗಳನ್ನ ಗುರುತು ಮಾಡಿದ್ದು ಅದೇ ಕಾರಣಕ್ಕಾಗಿ. ಮುಂದೆ ಇನ್ನೂ ಏನೇನೆಲ್ಲ ರಹಸ್ಯ ಬಯಲಾಗಬೇಕಿದೆಯೋ ಗೊತ್ತಿಲ್ಲ. ಆ ಬಂಗ್ಲಾ ಗುಡ್ಡದ ರಹಸ್ಯ ನನಗನ್ಸುತ್ತೆ ಇಡೀ ಪ್ರಕರಣಕ್ಕೆ ಬೇರೆಯದೇ ತಿರುವನ್ನು ಕೊಡುತ್ತೆ, ಬೇರೆಯದೇ ದಿಕ್ಕನ್ನು ಕೊಡುತ್ತೆ ಮತ್ತು ಇನ್ನಷ್ಟು ಮತ್ತಷ್ಟು ಬೆಚ್ಚಿ ಬೀಳಿಸುವಂತಹ ಸತ್ಯಗಳು ಕೂಡ ಹೊರಬರುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ನೋಡಿ, ಒಂದು ಕಡೆ ಉತ್ಖನನ ಕಾರ್ಯ ಏನು ನಡೀತಾ ಇದೆ ಏನೆಲ್ಲ ನೀವು ನೋಡ್ತಾ ಇದ್ದೀರಾ, ಆದರೆ FSL ತಜ್ಞರಿಗೆ ಏನೇನು ಮಾಹಿತಿ ಸಿಕ್ಕಿದೆ ಆ report, that is most curious. ಅದರಲ್ಲಿ ಏನು ಬರುತ್ತೆ ಅದು ಬೇಕು. ನಾನು ಆ ರಿಪೋರ್ಟ್ ಕೂಡ ಕಲೆಕ್ಟ್ ಮಾಡ್ತೀನಿ, ಆ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ನಾನು ನಿಮಗೆ. ಆದರೆ ಬಂಗ್ಲಾ ಗುಡ್ಡದ ಹಲವು ಪಾಯಿಂಟ್ಗಳನ್ನ ಏನೀಗ ಗುರುತು ಮಾಡಲಾಗಿದೆ, ಅಲ್ಲೂ ಕೂಡ ಅಗ್ದು ನೋಡಬೇಕಾ ಬೇಡವಾ? ಮತ್ತು ನೋಡಿ, ಇನ್ನು ಬಹುಶಃ ಅವ್ರು ನನಗನ್ಸುತ್ತೆ GPR ಟೆಕ್ನಾಲಜಿಯನ್ನು ಬಳಸ್ಕೊಳ್ಳೇಬೇಕಾಗುತ್ತೆ, ಬಳಸ್ಕೊಂಡ್ರೆ ಮಾತ್ರ ಸಾಧ್ಯ.
ಯಾಕಂದರೆ ದೊಡ್ಡ ವ್ಯಾಪ್ತಿಯ ಪ್ರದೇಶ ಅದು, ಗುಡ್ಡದ ಮೇಲೆ ಹೋಗಿ ಸುಮ್ಮನೆ ಅಗಿತಾ ಕೂತ್ರೆ ಏನು ಪ್ರಯೋಜನ? ಕೆಲವರೆಲ್ಲ ಕಮೆಂಟ್ ಹಾಕ್ತಿರ್ತಾರೆ, ಗುಡ್ಡ ಆಗದು ಇಲಿ ಹಿಡ್ದಂಗಾಯ್ತು ಅಂತೇಳಿ. ಇಲಿ ಹಿಡ್ದಂಗಾಗುತ್ತೋ ಹುಲಿ ಹಿಡ್ದಂಗಾಗುತ್ತೋ ಅವೆಲ್ಲ ಆಮೇಲೆ ಗೊತ್ತಾಗೋದು. ತನಿಖೆ ನಡೀಲಿಕ್ಕೆ ಬಿಡಿ, ತನಿಖೆ ನಡೀಲಿ, ತನಿಖೆ ನಡೆದು ಸತ್ಯ ಬರ್ಬೇಕು ತಾನೆ. ತನಿಖೆ ನಡೆಯೋದಕ್ಕೂ ಮೊದಲೇ ಈ ಕಮೆಂಟ್ ಮಾಡೋರೇ ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ. ನಾವಂತೂ ಅವತ್ತಿನಿಂದ ಇವತ್ತಿನವರೆಗೂ ತನಿಖೆಗೆ ಸ್ಟ್ರಿಕ್ಟ್ ಆಗಿದ್ದೀವಿ. ಏನು ನಡೀತಾ ಇದೆ ತನಿಖೆ ಹಾಗೂ ಏನೆಲ್ಲ ಮಾಹಿತಿಗಳು ಅಲ್ಲಿಂದ ಬರ್ತಾ ಇವೆ, ಕೆಲವು ಮಾಹಿತಿಯನ್ನು ಅವರೇ ಬಿಟ್ಕೊಡ್ತಾರೆ. ಯಾಕಂದರೆ ನೋಡಿ, ಕೆಲವು ಮಾಹಿತಿಗಳು ಹೊರಗೆ ಹೋಗದೆ ಹೋದರೆ ಅವ್ರಿಗೆ ಏನು ಬೇಕೋ ಆ ಮಾಹಿತಿ ಸಿಗೋದಿಲ್ಲ. ಹಾಗೆ ಹೋದಾಗಲೇ ಮತ್ತೆ ಕೆಲವು ಸತಿ ನಾನು ಹೇಳ್ತೀನಿ ಕೇಳಿ, ದಿಕ್ಕು ತಪ್ಪಿಸುವ ಸಲುವಾಗಿಯೂ ಕೂಡ IO ಹಾಗೂ ಅಲ್ಲಿನ ಅಧಿಕಾರಿಗಳು ಕೆಲವು ಮಾಹಿತಿಗಳನ್ನ ಲೀಕ್ ಮಾಡ್ತಾರೆ ದಿಕ್ಕು ತಪ್ಪಿಸ್ಲಿಕ್ಕೆ. ನೋಡಿ, ಅವತ್ತು ಬಂದು ಏನಂದರು ಮೋಹಂತಿ ಅವರು, ಅವ್ರ ಮೀಡಿಯಾಗೆ ಏನಂದರು, ಏನು ಸಿಕ್ಕೇ ಇಲ್ಲ ಅಂದರು ಅಲ್ವಾ? ಸಿಕ್ಕಿರಲ್ವಾ? 6ನೇ ಪಾಯಿಂಟ್ ಸಿಕ್ಕಿತ್ತು. That's what. ಅದೇ ರೀತಿ ತನಿಖೆಯನ್ನು ತೆಗೆದುಕೊಂಡು ಹೋಗುವ ರೀತಿಯೇ ಅದು. ಈಗ ಕೆಲವು ಸತಿ ಎಲ್ಲರ ದೃಷ್ಟಿಯನ್ನು ಬೇರೆ ಕಡೆಗೆ ತಿರುಗಿಸುವ ಉದ್ದೇಶದಿಂದಲೂ ಈ ರೀತಿಯ ತಂತ್ರಗಾರಿಕೆಯನ್ನು ಹೂಡ್ತಾರೆ. ಇವೆಲ್ಲವೂ ಕೂಡ ತನಿಖೆಯ ತಂತ್ರದ ಭಾಗಗಳು. ಅದರ ಭಾಗವಾಗಿಯೇ ಇವೆಲ್ಲವೂ ನಡೀತು. ಎಲ್ಲರೂ 11ನೇ ಪಾಯಿಂಟ್ 11ನೇ ಪಾಯಿಂಟ್ ಅಲ್ಲಿ ಕಾಯ್ತಾ ಇದ್ರು, ಇವರು ಗುಡ್ಡದ ಮೇಲೆ ಕೂತ್ಕೊಂಡ್ರು, ಸಿಕ್ತು. ಬಹುಶಃ ನಾಳೆ ಬೆಳಗ್ಗೆ ಬಂದು ಮತ್ತೆ 11ನೇ ಪಾಯಿಂಟಿಗೆ ಬರ್ತಾರೋ 12ನೇ ಪಾಯಿಂಟಿಗೆ ಬರ್ತಾರೋ ಮತ್ತು ಗುಡ್ಡದ ಮೇಲೆ ಹೋಗ್ತಾರೋ ನಾಳೆಯೇ ಗೊತ್ತಾಗೋದು. ಅಥವಾ ಮತ್ತೆ ಬೇರೆ ಯಾವುದೋ ಪ್ರದೇಶಕ್ಕೆ ಹೋದರೂ ಹೋಗ್ಬೋದು. ನೋಡಿ, ಒಂದು ಟೀಮ್ FSL ತಜ್ಞರ ಬೆನ್ನು ಬಿದ್ದಿದೆ. ಅಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ಮುಂದಿನ ತನಿಖೆ ಯಾವ ದಿಕ್ಕಲ್ಲಿ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನೊಂದು ಕಡೆ ಆ ಜಯಂತ ಅವರು ಕೂಡ ಹೋಗಿ SIT ಅಧಿಕಾರಿಗಳಿಗೆ ದೂರು ಕೊಡ್ಲಿಕ್ಕೆ ಹೋದರೆ ನೀವು ಫಸ್ಟ್ ಲೋಕಲ್ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಅವರಲ್ಲಿ ನಮಗೆ ಲೋಕಲ್ ಪೊಲೀಸ್ ಮೇಲೆ ನಂಬಿಕೆ ಇಲ್ಲ ಅಂತಲೇ SIT ಮೇಲೆ ನಂಬಿಕೆ ಇರೋದ್ರಿಂದ ಬಂದಿರೋದು ಅನ್ನೋದನ್ನು ಮೊದಲೇ ಹೇಳಿದ್ರು ಅವರು. ಬಟ್ ಸ್ಟಿಲ್ ಪ್ರೊಸೀಜರ್ ಪ್ರಕಾರ ಬನ್ನಿ ಅನ್ನೋದನ್ನು ಅವ್ರು ಹೇಳಿ ಕಳಿಸಿದ್ದಾರೆ. ಅಂದರೆ ಒಂದೊಂದು ಕಡೆಯೂ ಎಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಇದು, ಕಣ್ಣೆದುರುಗಡೆ ನಡೀತಾ ಇದೆ. ಬಹುಶಃ ಇನ್ನು ಈ ತನಿಖೆಯನ್ನು ಯಾರು ಕೂಡ ಇನ್ನು ಲೈಟಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಇನ್ನು ಮೇಲೆ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಸತ್ಯ ಅಸತ್ಯ, ಯಾರು ಇದರಲ್ಲಿ ಅಪರಾಧಿ ಅವೆಲ್ಲವೂ ಕೂಡ ಅಂತಿಮವಾಗಿ ತನಿಖೆ ಮುಗಿದ ನಂತರ, ಅದಕ್ಕೋಸ್ಕರ ನ್ಯಾಯಾಲಯ ಇದೆ, ಅದು ತೀರ್ಮಾನ ಮಾಡುತ್ತೆ. ಯಾರು ಜಡ್ಜ್ಮೆಂಟ್ ಪಾಸ್ ಮಾಡಬೇಕಾದಂಥ ಅಗತ್ಯ ಇಲ್ಲ. ಆದರೆ ಏನು ನಡೀತಾ ಇದೆ, ತೆರೆಯ ಹಿಂದೆ ಏನು ನಡೀತಾ ಇದೆ, ಯಾರಿಗೂ ತಿಳಿಯದಂತೆ ಏನಾಗ್ತಾ ಇದೆ, ಅಂತಹ ಕೆಲವು ಮಾಹಿತಿಗಳು ನಿಮಗೂ ತಿಳಿಬೇಕು ಅಲ್ವಾ? ಹಾಗೆ ಆ ಗುಡ್ಡದ ಮೇಲೆ ಉತ್ಖನನ ಕಾರ್ಯ ನಡಿಬೇಕೋ ಬೇಡವೋ, ಭೀಮಾ ಹೇಳ್ತಾ ಇರುವಂಥ ಹಲವು ಪ್ರದೇಶಗಳು ಇನ್ನೂ 30 ಪಾಯಿಂಟ್ನ ಆತ ಗುರುತು ಮಾಡ್ತಾ ಇದ್ದಾನೆ ಅನ್ನೋಂಥ ಮಾಹಿತಿ ಇದೆ. ಆ ಎಲ್ಲ ಪಾಯಿಂಟ್ನು ಅಗಿಬೇಕೋ ಬೇಡವೋ, ಅಗೆದರಷ್ಟೇ ಸತ್ಯವನ್ನು ಕೂಡ ಬಗೆದು ತೆಗೆಯಲು ಸಾಧ್ಯ ಅಲ್ವೇ? 16 ವರ್ಷಗಳಿಂದ ಮುಚ್ಚಿ ಹೋಗಿರುವ ಸತ್ಯವನ್ನ ಉತ್ಖನನ ಮಾಡಲೇಬೇಕು, ಹೌದು ಅಲ್ವೋ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.